ಎಲ್ಲರಿಗೂ ನಮಸ್ಕಾರ ಬಂದಿರುವಂತ ಎಲ್ಲರಿಗೂ ಧನ್ಯವಾದಗಳು ನಿಮಗೆ ನನ್ ಸುಮಾರಷ್ಟು ಫಿಲ್ಮಗೆ ಸಿಕ್ಕ ಪ್ರಮೋಷನ್ಸ್ ಆಗಿದೆ ಅಂಡ್ ನೀವೆಲ್ದೆ ನಮ್ಮ ಕನ್ನಡ ಸಿನಿಮಾಗೆ ಆಕ್ಚುಲಿ ಫ್ಯೂಚರ್ ಇಲ್ಲ ಅಂತ ಹೇಳ್ಬೋದು ಬಿಕಾಸ್ ಇದ್ದಕ್ಕೆ ನಮ್ಮ ಪ್ರತಿ ಮೂವಿ ಕೂಡ ಹಿಟ್ ಆಗುತ್ತೆ ಪ್ರತಿ ಜನರ ತನಕ ಮುಟ್ಟತ್ತೆ ಸೊ ಅದಕ್ಕೆ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ ಆ ಸರ್ ಇವಾಗ ಕೇಳಿದಂಗೆ ಕ್ವಶನ್ ಕೇಳಿದಂಗೆ ಇವಾಗ ಏನಾದ್ರೂ ಶೂಟ್ ಮಾಡಿದ್ರು ಅಂತ ಕೇಳಿದ್ರೆ ಸೊ ಅಷ್ಟು ಫ್ಯೂಚರಿಸ್ಟಿಕ್ ಆಗಿ ಅವ್ರು ಪ್ಲಾನ್ ಮಾಡಿದ್ರು ಗೊತ್ತಿಲ್ಲ ಬಟ್ ಎಲ್ಲದು ಸಮಯಕ್ಕೆ ತಕ್ಕಂತೆ ಕೂಡಿ ಬಂದಿದೆ ಅಂತ ಹೇಳ್ಬಹುದು ಈ ಟೈಮಿಗೆ ಮೂವಿ ರಿಲೀಸ್ ಆಗ್ಬೇಕಿತ್ತು ಮೋಸ್ಟ್ಲಿ ಅದಕ್ಕೆ ಇಷ್ಟು ರಿಲೀಸ್ ಆಗಿರಬಹುದು ಅಂತ ಅನ್ಸುತ್ತೆ ಸೊ ಕೆಲವು ಡೈಲಾಗ್ಸ್ ಇದಾವೆ ಅದು ನಂಗ್ ನಂಗೂ ಅದೇ ಅನಿಸ್ತಿತ್ತು ಯಾವಾಗ ಅಂತ ಬಿಕಾಸ್ ದಿಗನ್ ಸರ್ದೇ ಬೇರೆ ಟೈಮಲ್ಲಿ ಶೂಟ್ ಆಗಿರುತ್ತೆ ನಮ್ಗೆ ಸ್ಕ್ರೀನ್ ಸ್ಪೇಸ್ ಕೂಡ ಶೇರ್ ಆಗಿಲ್ಲ ಬಟ್ ಇದು ಫ್ಯೂಚರಿಸ್ಟಿಕ್ ಆಗಿ ಅನಿಸ್ತು ನಂಗೆ ಸಹಜವಾಗಿ ನಂಗೆ ತನ್ನ ಜೊತೆ ಆಕ್ಟ್ ಮಾಡ್ತಿರ್ಬೇಕಿದ್ರೆ ಇಲ್ಲ ನಂದು ಕೆಲಸ ಮಾಡ್ತಿರ್ಬೇಕಿದ್ರೆ ಅಲ್ಲಿ ನಂಗೆ ತುಂಬಾ ರುಚಿಯಾಗಿದೆ ಏನು ಅಂದ್ರೆ ಒಂದ್ ಒಳ್ಳೆ ವಾತಾವರಣ ತುಂಬಾ ಚೆನ್ನಾಗಿ ಫ್ರೀಟ್ ಮಾಡ್ತಿದ್ರು ಅಂಡ್ ಶೂಟ್ ಮಾಡ್ತಿರೋ ರೀತಿ ಕೂಡ ಕ್ರಿಸ್ಪ್ ಆಗಿ ತುಂಬಾ ಬೇಗ ಅಂದ್ರೆ ಸ್ವಲ್ಪ ಹೋಮ್ ವರ್ಕ್ ಮಾಡ್ಕೊಂಡು ಡೈಲಾಗ್ ಪ್ರಾಕ್ಟೀಸ್ ಮಾಡ್ಕೊಂಡು ಅದಾದ್ಮೇಲೆ ನಾವು ಹೋಗಿ ಪರ್ಫಾರ್ಮ್ ಮಾಡ್ತಿದ್ದೆ ಸ್ಪೆಷಲಿ ನನಗೆ ಎಲ್ಲರಿಗಿಂತ ಇಂಪಾರ್ಟೆಂಟ್ ಆಗಿ ನಾನು ಮೂವಿ ಒಪ್ಕೊಂಡಿದ್ದೆನೋ ಅಂದ್ರೆ ಫಸ್ಟ್ ಆಫ್ ಆಲ್ ಅಫ್ಕೋರ್ಸ್ ತುಂಬಾ ಚೆನ್ನಾಗಿದೆ ನನ್ಗೆ ಒಂದು ಚಿಕ್ಕ ವಯಸ್ಸಿನ ಒಂದು ಡ್ರೀಮ್ ಇತ್ತು ದಿಗಂತ್ ಸರ್ ಜೊತೆ ಆಕ್ಟ್ ಮಾಡ್ಬೇಕು ಅಂತ ಸೊ ಇಟ್ ವಾಸ್ ಅ ಫ್ಯಾನ್ ಮೂಮೆಂಟ್ ನನಗೆ ಸ್ಪೆಷಲಿ ಒಂದು ಸಾಂಗ್ ಶೂಟ್ ಮಾಡ್ಬೇಕಿದ್ರು ಸುಮಾರು ಜಾಗ ನಂಗೆ ಕೇಳಿದಾರೆ ನನ್ ಆಕ್ಚುಲಿ ಚೈಲ್ಡ್ಹುಡ್ ಕ್ರಶ್ ಯಾರಾಗಿದ್ರು ಅಂದ್ರೆ ಇದೆಲ್ಲ ಕೇಳಿದಾಗ ಸಿನಿಮಾ ಜಗತ್ತಲ್ಲಿ ಆಕ್ಚುಲಿ ದಿಗಂತ್ ಆಗಿದ್ರು ಅವ್ರಿಗೆ ನಾನು ಹೇಳಿದೀನಿ ಕೂಡ ಒಂದು ಸಾಂಗ್ ಅಲ್ಲಿ ಎಲ್ಲ ಶೂಟ್ ಮಾಡ್ತಿರ್ಬೇಕಿದ್ರೆ ಸೊ ಅವಲ್ಲೇ ನಾನ್ ಹೇಳಿದೆ ಸರ್ ಇಟ್ಸ್ ಡ್ರೀಮ್ ಕಮ್ ಶೂಟ್ ಫಾರ್ ಮೀ ನಿಮ್ಮ ಜೊತೆ ಡ್ಯಾನ್ಸ್ ಮಾಡ್ತಾ ಇರೋದು ಆ ಸಾಂಗ್ ಇಡಿದ್ರು ಡ್ಯಾನ್ಸ್ ಮಾಡ್ತಾ ಇರಬೇಕು ಪಕ್ಕ ಪಕ್ಕ ಊರದವರು ಊರವ್ರು ಬೇರೆ ತೀರ್ಥಲ್ಲಿ ಒಂದು ಅದೇ ಅದು ನಂಗೆ ಗೊತ್ತಾಗಿಲ್ಲ ಟು ಥೌಸಂಡ್ ಸಿಕ್ಸ್ತಲ್ಲಿ ಏನು ಮಾಡ್ತಾ ಇರ್ತೀರಿ ನೀವು ಮೇ ಬಿ ನಾನು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ನೋಡಿದ್ದೆ ಸೊ ಇಟ್ ವಾಸ್ ಡ್ರೀಮ್ ಕಂಟ್ರೋ ಬಟ್ ಏನ್ ಗೊತ್ತಾ ಇವಾಗ ಅಂದ್ರೆ ಆ ಏಜ್ ಕಂಡು ಕಾಣಿಸಿಲ್ಲ ಮೂಿಲಿ ನಾನೇ ಅವ್ರಿಗಿಂತ ದೊಡ್ಡದಾಗಿ ಕಾಣ್ತೀನಿ ಬಿಕಾಸ್ ಅವ್ರು ಎಷ್ಟು ಫಿಟ್ ಆಗಿದ್ದಾರೆ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಸ್ಕಿನ್ ಎಷ್ಟು ಚೆನ್ನಾಗಿದೆ ಸೊ ಎಕ್ಸಾಕ್ಟ್ಲಿ ಸೊ ನಾನು ಹೇಳಿದಂಗೆ ನಂಗೆ ಡ್ರೀಮ್ ಕಂಟ್ರೋ ಮೂ ಸಾಂಗ್ ಶೂಟ್ ಮಾಡ್ತಿರ್ಬೇಕಿದ್ರೆ ಸೊ ಥ್ಯಾಂಕ್ ಯು ಸೊ ಮಚ್ ರವೀಂದ್ರ ಸರ್ ನಾನು ಅಪ್ರೋಚ್ ಮಾಡಿದೆ ಈ ನನ್ನೊಂದು ಅದ್ಭುತ ಸ್ಕ್ರಿಪ್ಟ್ಗೆ ಅಂಡ್ ಟ್ರೇಲರ್ ರೀಸರ್ ನೋಡಿದಾಗ ನಂಗೆ ತುಂಬಾ ಖುಷಿ ಆಯಿತು ಬಿಕಾಸ್ ಸಕ್ಕತ್ ಆಗಿ ಎಡಿಕ್ಟ್ ಮಾಡಿದ್ದಾರೆ ಅಂಡ್ ನನ್ನ ಪೋರ್ಷನ್ಸ್ ಕೂಡ ನಂಗೆ ತುಂಬಾ ಇಷ್ಟ ಆಯ್ತು ಚೆನ್ನಾಗಿ ತೋರಿಸಿದ್ರೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಪ್ರೊಡ್ಯೂಸರ್ ಸರ್ ವಾಸ್ ಆಲ್ವೇಸ್ ನಂಗೆ ಯಾವಾಗ್ಲೂ ತುಂಬಾ ಸ್ವೀಟ್ ಆಗಿದೆ ಸೆಟ್ ಅಲ್ಲಿ ಚೆನ್ನಾಗಿ ಮಾತಾಡ್ಸೋರು ಅಂದ್ರೆ ಜಾಸ್ತಿ ಕತೆಗಳು ಹೇಳ್ತಾ ಇದ್ರು ನಂಗೆ ಸೊ ನನ್ ಚೋಟಿ ಇದ್ದಾಗ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಿದ್ದೆ ಅವ್ರ ಹತ್ರ ಕಳೆದ ಕ್ಷಣಗಳು ನಂಗೆ ತುಂಬಾ ನೆನಪಿದೆ ಮೂರು ವರ್ಷ ಆದ್ರೂ ಕೂಡ ಇಟ್ಸ್ ಫ್ರೆಂಡ್ ಅವರನ್ನ ವೆಲ್ಕಮ್ ಮಾಡ್ ರೀತಿ ನಂಗೆ ತುಂಬಾ ಇಷ್ಟ ಥ್ಯಾಂಕ್ ಯು ಸರ್ ಅಂಡ್ ಚಂದ್ರು ಸರ್ ಥ್ಯಾಂಕ್ ಯು ಸೋ ಮಚ್ ನನ್ನ ಇಷ್ಟು ಚೆನ್ನಾಗಿ ತೋರ್ಸೋದಕ್ಕೆ ಮುಂದೆ ಬಿಕಾಸ್ ತುಂಬಾ ಇಂಪಾರ್ಟೆಂಟ್ ಆಗೋದು ನಮ್ನ ಹೇಗೆ ತೋರ್ಸ್ತಾರೆ ದೊಡ್ಡ ಸ್ಕ್ರೀನ್ ಮೇಲೆ ಅಂತ ಪ್ರತಿ ಸಲ ನನ್ ಜೊತೆ ಕೆಲಸ ಮಾಡ್ಬೇಕಿದ್ರೆ ಖುಷಿ ಅಂದ್ರೆ ಮೊಗ್ಗಿನ ಮನಸ್ಸು ಬಗ್ಗೆ ಅವ್ರು ಮಾತಾಡ್ತಿರ್ತಿರ್ತಿದ್ರು ಸೊ ನನ್ ಫೇವ್ರೇಟ್ ಫಿಲ್ಮ್ ಅದು ಅದ್ರಲ್ಲಿ ಆ ಸಾಂಗ್ ಶೂಟ್ ಮಾಡಿರೋದು ಅಂಡ್ ನನಗೂ ಕೂಡ ಅವರೇ ಸಾಂಗ್ ಶೂಟ್ ಮಾಡ್ತಿರೋದೇ ಅಂತ ಗೊತ್ತಾದಾಗ ತುಂಬಾ ಖುಷಿ ಆಗಿತ್ತು ಸೊ ಸುಮಾರಷ್ಟು ಕನ್ಸುಗಳು ನಮ್ಗೆ ನನ್ಸಾಯ್ತು ಈ ಸಿನಿಮಾದಿಂದ ಸಪೋರ್ಟ್ ಮಾಡಿ ಚೆನ್ನಾಗಿದೆ ಸಿನಿಮಾ ಗೆ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು